Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನಕಾರರು ಶ್ರೀಧರ ಡಿಎಸ್. ಇದೀಗ ಕೇಳಿ ಕಾವ್ಯಯಾನದ ಹತ್ತನೇ ಹೆಜ್ಜೆ.
ಹೀಗೆ ದಶರಥ ಭೂಪತಿಗೆ ನಾಲ್ವರು ಮಕ್ಕಳಾದರು. ಅವರಿಗೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಎಂಬುದಾಗಿ ಹೆಸರನ್ನಿರಿಸಿದ್ದ ಮತ್ತು ತನ್ನ ವೃದ್ಧಾಪ್ಯವನ್ನು ಮರೆತು ಮಕ್ಕಳ ಆಟ ಪಾಠ ವಿನೋದಗಳಲ್ಲಿ ಆತ ತಲ್ಲೀನನಾಗಿದ್ದ. ಹೀಗಿರುವಾಗ ಒಂದು ದಿನ
ಒಂದು ದಿನ ಹೊರಬೀದಿಯಲಿ ರಘುನಂದನನು ಹುಡಿಯಾಟದಲ್ಲಿ ಮನಸಂದು ಮಕ್ಕಳ ಗಡಣದೊಳಗಿರೆ ರಘುನಂದನನು ಬೀದಿಯಾಟದಲ್ಲಿ ಮನಸಂದು ಮಕ್ಕಳ ಗಡಣದೊಳಗಿರೆ. ದಿವಸ ಮಧ್ಯದಲ್ಲಿ ಬಂದು ಹೊಡೆದುದು ಭೂತ ನೃಪಸುತ ಕುಂದಿ ಮೂರ್ಛಾಪನ್ನನಾದನು. ಮಂದಿಗೋಳಿಡೆ ಕರೆದು ಗುರುವನು ಕೇಳಿದನು ಭೂಪ ಭೂಪ ಗುರುವನು ಕರೆದು ಕೇಳಿದನು.
ಸೂರ್ಯವಂಶದ ಚಕ್ರವರ್ತಿಗಳ ಸಂತಾನ ಅದು. ನಾಲ್ವರು ವಯಸ್ಸಾದ ಮೇಲೆ ಹುಟ್ಟಿದ ಮಕ್ಕಳು. ಬಹಳ ಚೆನ್ನಾಗಿ ಅರಮನೆಯ ಒಳಗೆ ಇಟ್ಟು ಸಾಕಿದರು ಅಂತಲ್ಲ. ಅಲ್ಲಿ ಏನು ನಡೀತು ಅಂತಂದರೆ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ಅರಮನೆಯ ಮಕ್ಕಳಾದರೂ ಇತರ ಮಕ್ಕಳೊಂದಿಗೆ ಬೀದಿಯಲ್ಲಿ ಆಟವಾಡುತ್ತಿದ್ದರು ಎಂಬುದನ್ನು ಕವಿ ಹೇಳ್ತಾನೆ. ಹೀಗೆ ಆಟವಾಡ್ತಾ ಒಂದು ದಿವಸ ಮಧ್ಯಾಹ್ನದ ಹೊತ್ತು ನಡು ಮಧ್ಯಾಹ್ನ ಆ ಹೊತ್ತಿಗೆ ಸುಮಾರಾಗಿ ಎಲ್ಲ ತಂದೆ ತಾಯಿಗಳು ಹೇಳ್ತಾರೆ, ಬಿಸಿಲಲ್ಲಿ ಆಡಬೇಡಿ ಮಕ್ಕಳೇ ಅಂತ. ಅದು ಚಕ್ರವರ್ತಿಯ ಮಗನಿಗೂ ಮತ್ತು ಇತರರಿಗೂ ಸಲ್ಲಬಹುದಾದಂಥ ಮಾತು. ಹೀಗೆ ಆಡ್ತಾ ಇರುವಾಗ ಅನಿರೀಕ್ಷಿತವಾಗಿ ಒಂದು ದುರ್ಘಟನೆ ನಡೆದು ಹೋಯಿತು. ರಾಮ ಆಟವಾಡ್ತಾ ಇದ್ದ, ಉಳಿದವರೊಟ್ಟಿಗೆ ಹುಡಿಯಾಟದಲ್ಲಿದ್ದ. ಆಗ ಯಾವುದೋ ಒಂದು ಭೂತ ಬಂದು ಆ ನೃಪಸುತನನ್ನು ಹೊಡೆದು ಬಿಟ್ಟಿತು. ಅಂದರೆ ರಾಮ ಎಚ್ಚರ ತಪ್ಪಿಬಿಟ್ಟ. ಈ ಎಚ್ಚರ ತಪ್ಪಲಿಕ್ಕೆ ಕಾರಣ ಏನು ಎಂಬುದು ಯಾರಿಗೂ ಗೊತ್ತಾಗಲಿಲ್ಲ. ತುಂಬ ಭಯವಾಯಿತು, ಜನ ಸೇರಿದರು. ಆಗ ಅರಸನು ಅಲ್ಲಿಗೆ ಓಡಿ ಬಂದ. ನೋಡಿದರೆ ರಾಮ ಎಚ್ಚರ ತಪ್ಪಿ ಬಿದ್ದಿದ್ದಾನೆ. ಏನು ಮಾಡುವುದು ಎಂದು ಒಮ್ಮೆಗೆ ತೋಚಲಿಲ್ಲ. ಆದರೆ ಇದಕ್ಕೆಲ್ಲ ಪರಿಹಾರ ಕೊಡಲಿಕ್ಕೆ ಮಂತ್ರಜ್ಞರಾದಂತಹ ಮಹಾತ್ಮರಾದಂತಹ ವಸಿಷ್ಠ ಮಹರ್ಷಿಗಳೇ ಆತನಿಗೆ ಗುರುಗಳಾಗಿರುವುದರಿಂದ ಗುರುಗಳಾದ ವಸಿಷ್ಠರನ್ನು ಕರೆದು ಕೇಳ್ತಾನೆ, ಗುರುಗಳೇ.
ಏನಿದದ್ಭುತ ಗುರುವೇ ಗುರುವೇ, ರಾಮಗೆ ಹಾನಿ ಯಾರಿಂದ ಆಯ್ತು ಬೆಸಸಿ ಏನೇ ಮಾನನಿಧಿ ಮಂತ್ರೋದಕಂಗಳ ತಳಿಯೇ ಕಣ್ತೆರೆದು ನಾನು ಪಿಡಿದವ ಬ್ರಹ್ಮ ರಾಕ್ಷಸ ದಾನಗೊಡದಿರೆ ಬಿಡೆನು ತದ್ವಿಪ್ರಾನುಶಾಪದಿ ಬಂದು ದೀವಿಧಿ ಹಿಂದೆ ವಿಪ್ರಾನುಶಾಪದಿಂದ ಈ ವಿಧಿ ಬಂದುದು ತನಗೆ ಎಂದ.
ದಶರಥ ಕೇಳ್ತಾನೆ, ಇದೇನು ಅದ್ಭುತ ಗುರುಗಳೇ ಅಂತ. ಯಾಕೆಂದರೆ ರಾಮನಂತಹ ಒಬ್ಬ ವ್ಯಕ್ತಿಗೆ, ಅದು ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಿಟ್ಟಂತಹ ಒಬ್ಬ ಬಾಲಕನಿಗೆ, ಆ ತಂದೆಗೆ ಎಷ್ಟು ನೋವಾಗಿದೆ ಎಂಬುದು ಸ್ಪಷ್ಟವೇ. ಗುರುಗಳ ಮೂಲಕವಾಗಿ ಇದು ಸಂಪೂರ್ಣವಾಗಿ ತಿಳಿಯುತ್ತದೆ, ಯಾವ ರಹಸ್ಯ ಎಂಬುದು ಅರ್ಥ ಆಗಲಿಲ್ಲ ಅವನಿಗೆ. ತನ್ನ ಮಗನಿಗೆ ಈ ಬಗೆಯಲ್ಲಿ ಮೂರ್ಛೆ ಒದಗಬಹುದಾದಂಥ ಒಂದು ದುಸ್ಥಿತಿ ಯಾವ ಶಕ್ತಿಯಿಂದ ಯಾರಿಂದ ಬಂತು ಎಂಬುದು ಆತನಿಗೆ ಗೊಂದಲವಾಯಿತು. ರಾಮನಿಗೆ ಹಾನಿ ಯಾರಿಂದಾಯಿತು ಅಂತ ಕೇಳ್ತಾನೆ. ಯಾರು ಈ ಕೆಲಸವನ್ನು ಮಾಡಿರ್ಬೋದು? ಬೇರೆ ಬೇರೆ ಕಾರಣಗಳಿರ್ತವೆ, ಒಬ್ಬ ಎಚ್ಚರ ತಪ್ಪಲಿಕ್ಕೆ ಬೇಕಾಗುವ ಕಾರಣ. ಆದರೆ ಅದು ಯಾವುದೋ ಒಂದು ರಹಸ್ಯ. ಯಾಕೆ ಅಂತಂದರೆ ಆತನ ಜ್ಞಾನವೇ ತಪ್ಪಿ ಬಿದ್ದುಬಿಟ್ಟಿದ್ದಾನೆ ಮೂರ್ಛೆಯಲ್ಲಿ. ಆಗ ಗುರುಗಳಾದಂಥ ವಸಿಷ್ಠರು ತನ್ನ ಕಮಂಡಲುವಿನಲ್ಲಿರುವಂತಹ ಮಂತ್ರೋದಕದಿಂದ ಆತನನ್ನು ಎಚ್ಚರಗೊಳಿಸಲಿಕ್ಕೋಸ್ಕರವಾಗಿ ಮಂತ್ರವನ್ನು ತಳೆಯುತ್ತಾರೆ.
ಆಗ ಕಣ್ಣು ತೆರೆದಂತೆ. ಆಗ ಕಣ್ಣು ತೆರೆದದ್ದು ಯಾರು? ರಾಮನಲ್ಲ. ರಾಮನ ಒಳಗಿರುವಂತಹ ಆವೇಶ ಯಾವುದು ರಾಮನನ್ನು ಹೊಡೆದಿದೆಯೋ ಆ ಆವೇಶ ಕಣ್ಣು ತೊರೆದು ಹೀಗೆ ನೋಡಿತು, ಅಥವಾ ರಾಮನ ಕಣ್ಣನ್ನು ಬಿಡಿಸಿತದು. ಅದು ಹೇಳ್ತದಂತೆ, ನಾನು ಒಬ್ಬ ಬ್ರಹ್ಮರಾಕ್ಷಸ. ಬ್ರಹ್ಮರಾಕ್ಷಸ ಎಂದರೆ ಬ್ರಾಹ್ಮಣನು ಯಾವುದೋ ಕಾರಣಕ್ಕೆ ಅಪಘಾತದಲ್ಲೋ ಅಥವಾ ಪಾಪಕರ್ಮಗಳಿಂದಲೋ ಅಥವಾ ಮೋಕ್ಷ ಸಲ್ಲದೇ ಇರತಕ್ಕಂಥ ಸ್ಥಿತಿಯಲ್ಲಿಯೋ ಮರಣವನ್ನು ಹೊಂದಿದರೆ ಅವನ ಪ್ರೇತತ್ವವು ಬ್ರಹ್ಮರಾಕ್ಷಸ ಎಂಬ ಸ್ವರೂಪವನ್ನು ಪಡೆದುಕೊಳ್ತದೆ. ಆದರೆ ಇವ ಹೇಳ್ತಾನೆ, ನಾನು ಬ್ರಹ್ಮರಾಕ್ಷಸ ಅಷ್ಟೇ ಅಲ್ಲ, ಬ್ರಹ್ಮಶಾಪದಿಂದಲೇ ಬ್ರಹ್ಮರಾಕ್ಷಸನಾದವನು, ಹಾಗಾಗಿ ನನಗೆ ದಾನವನ್ನು ಕೊಡಬೇಕು ಅಂತ ಹೇಳ್ತಾನೆ. ನೋಡಿ, ಬ್ರಾಹ್ಮಣ ದಾನವನ್ನು ಬಯಸ್ತಾನೆ, ಬೇರೆ ಯಾವ ರೀತಿಯಲ್ಲಿ ಅವನಿಗೆ ತಗೊಳ್ಳಿಕ್ಕೆ ಅರ್ಹತೆ ಇಲ್ಲ. ದಾನ ರೂಪದಲ್ಲಿಯೇ ತನಗೆ ಅದನ್ನು ಪಡಿಬೇಕು ಅಂತಾದರೆ ಆ ರಾಕ್ಷಸನಿಗೆ ದಾನ ಕೊಡೋದಾದರೆ ಹೇಗಪ್ಪ? ಅದು ಕೂಡ ಅವನೇನು ಆಕೃತಿಯಲ್ಲಿ ಇದ್ದವನಲ್ಲ. ದಾನ ಕೊಡದೇ ಇದ್ದರೆ ಬಿಡೋದಿಲ್ಲ ಹೇಳ್ತಾನೆ ಅವನು. ಯಾಕೆ ಅಂತಂದರೆ ಒಬ್ಬ ವಿಪ್ರಶಾಪದಿಂದಾಗಿ, ಒಬ್ಬ ಬ್ರಾಹ್ಮಣ ಕೊಟ್ಟ ಶಾಪದಿಂದಾಗಿ ತನಗೆ ಈ ರೀತಿಯ ವಿಧಿಯೊದಗಿದೆ. ಇನ್ನೊಬ್ಬರು ಕೊಟ್ಟ ದಾನದಿಂದಲೇ ನನಗೆ ಸದ್ಗತಿಯಾಗಬೇಕಾದಂಥ ಸ್ಥಿತಿ ಇದೆ. ಆದ್ದರಿಂದ ಅಲ್ಲಿವರೆಗೆ ನಾನು ಈತನನ್ನು ಬಿಡುವುದಿಲ್ಲ, ನೀವು ದಾನವಾಗಿ ಕೊಡಬೇಕು. ಸರಿ, ದಾನವಾಗಿ ಕೊಡಬೇಕು ಅಂದರೆ ಹೇಗೆ ಕೊಡಬೇಕು, ಯಾರು ಕೊಡಬೇಕು, ಎಷ್ಟು ಕೊಡಬೇಕು, ಹೇಗೆ ಇತ್ಯಾದಿ ಪ್ರಶ್ನೆಗಳುಂಟಲ್ಲ. ಆಗ ಸ್ವತಃ ವಸಿಷ್ಠರೇ ಕೇಳ್ತಾರೆ, ಹೌದಪ್ಪ, ಇದರಿಂದ ಏನು ನಿನಗೆ ಪರಿಹಾರ, ಯಾವ ರೀತಿಯಲ್ಲಿ ನಾನು ಕೊಡಲಿ ಅಂತ.
ಏತರಿಂದು ಪಶಾಂತಿ ನಿನಗೆ ಏನೇ ಭೂತಪತಿಗೆ ಶನಿ ಪ್ರದೋಷದಿ ಓ ತು ಸಾವಿರ ಬಿಲ್ವಪತ್ರಾರಾಧನದ ಫಲವ ಈತ ತುಕ್ಷಣ ಕೊಟ್ಟಡಹುದು ಎನೇ ಮಾತು ಹಿಂಚಿತು ಮುನ್ನಲು ಇತ್ತಲು ಭ್ರಾಂತಿ ರಾಮಗೆ ತಿಳಿಯೇ ಸದ್ಗತಿಗೈದಿದನು ವಿಪ್ರ.
ವಸಿಷ್ಠರು ಕೇಳ್ತಾರೆ, ದಾನ ರೂಪದಲ್ಲಿ ಕೊಡಬೇಕು ಅಂತಾದರೆ ವಸ್ತು ರೂಪದಲ್ಲಿ ದಾನವನ್ನು ಕೊಡಲಿಕ್ಕೆ ಅದು ತೆಗೆದುಕೊಳ್ಳಬೇಕಾದಂಥ ಅರ್ಹತೆಯೇ ಇಲ್ಲ. ಯಾಕೆಂದರೆ ಆಕೃತಿಯಲ್ಲಿ ಇಲ್ಲ, ಮೂರ್ತ ರೂಪದಲ್ಲಿ ಆ ಶಕ್ತಿ ಇಲ್ಲ. ನೀನು ಬ್ರಹ್ಮರಾಕ್ಷಸ ಅಂತ ಹೇಳ್ತಿ, ಅಮೂರ್ತ ರೂಪದಲ್ಲಿದ್ದೀಯೆ. ನಿನಗೆ ಯಾವ ರೀತಿಯಲ್ಲಿ ಇದಕ್ಕೆ ಅಲ್ಲೊಂದು ಶಬ್ದ ಬಳಸಿದ್ದಾನೆ, ಉಪಶಾಂತಿ ಎಂಬುದನ್ನು ಗಮನಿಸಿ. ಅವನಿಗೆ ಒದಗಿ ಬಂದಂಥ ಘೋರವಾದಂಥ ಪಾಪ ಆತನನ್ನು ಆ ರೀತಿಯಲ್ಲಿ ದಹಿಸುತ್ತಿತ್ತು, ನಾಶಗೊಳಿಸುತ್ತಿತ್ತು, ಅವನು ಉರಿಯುತ್ತಿದ್ದ.
ಅಂತಹ ಬ್ರಹ್ಮರಾಕ್ಷಸನಿಗೆ ಶಾಂತಿಯಾಗಬೇಕು. ಶಾಂತಿಯಾದಲ್ಲಿ ಮಾತ್ರ ಅವನಿಗೆ ಬೇಕಾಗುವ ಸದ್ಗತಿ ದೊರೆಯುತ್ತದೆ. ಅವನಿಗೆ ಇರುವಂಥ ಬ್ರಹ್ಮರಾಕ್ಷಸತ್ವ ಹೊರಟು ಹೋಗಿ ಆತನಿಗೆ ಸದ್ಗತಿ ಬರುತ್ತದೆ. ಆಗ ವಸಿಷ್ಠರು ಕೇಳ್ತಾರೆ, ಏತರಿಂದುಪಶಾಂತಿ, ನಿನಗೆ ಈ ಬಗೆಯಲ್ಲಿ ಇದರ ಬಿಡುಗಡೆ ಆಗಬೇಕು ಅಂತಾದರೆ, ರಾಮನನ್ನು ಬಿಡಬೇಕು ಅಂತಾದರೆ ಯಾವ ರೀತಿಯಲ್ಲಿ ಹೇಗೆ ಕೊಡಬೇಕಪ್ಪ? ಯಾಕೆಂದರೆ ಯಾವುದೇ ವಸ್ತುವನ್ನು ದಾನ ರೂಪದಲ್ಲಿ ಕೊಟ್ಟರೆ ಅದು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆ ಬ್ರಹ್ಮರಾಕ್ಷಸನೇ ಹೇಳ್ತದೆ. ಇಲ್ಲೊಂದು ವಿಶೇಷವಾದ ವ್ರತದ ವಿಷಯವನ್ನು ಆ ಬ್ರಹ್ಮರಾಕ್ಷಸ ಹೇಳ್ತದೆ. ನನಗೆ ಶನಿಪ್ರದೋಷ ವ್ರತವನ್ನು ಮಾಡಿ ಒಂದು ಸಾವಿರ ಬಿಲ್ವಪತ್ರೆಯ ಅರ್ಚನೆಯಿಂದ ದೊರೆಯಬಹುದಾದ ಪುಣ್ಯವನ್ನು ದಾನವಾಗಿ ಕೊಡಬೇಕು. ಏನು ಶನಿಪ್ರದೋಷ ಅಂದರೆ? ಒಂದು ಮಾತಿದೆ, ಮಂದವಾರೇ ತ್ರಯೋದಶ್ಯಾಂ ನಿರಾಹಾರೋ ಮಹೇಶ್ವರ. ಅಂದರೆ ಇದು ಶಿವನನ್ನು ಕುರಿತಿರುವಂತಹ ಒಂದು ವ್ರತ. ಶನಿವಾರ ದಿವಸ ಆಗಿರಬೇಕು, ತ್ರಯೋದಶಿ ತಿಥಿಯಾಗಿರಬೇಕು, ಆಮೇಲೆ ಇಡೀ ದಿವಸ ಉಪವಾಸ ಮಾಡಿ ಶಿವಾರ್ಚನೆಯನ್ನು ಮಾಡಬೇಕು ಪ್ರದೋಷ ಕಾಲದಲ್ಲಿ. ಇದು ವರ್ಷದಲ್ಲಿ ಬರುವುದೇ ಮೂರು ಬಾರಿಯೋ ನಾಲ್ಕು ಬಾರಿಯೋ ಮಾತ್ರ ಒಂದು ಸಂವತ್ಸರದಲ್ಲಿ ಬರ್ತದೆ. ಪ್ರತಿ ಶನಿವಾರದಲ್ಲಿ ಆ ಹದಿನೈದು ದಿವಸಕ್ಕೊಮ್ಮೆ ಬರುವ ತ್ರಯೋದಶಿಯ ದಿವಸಕ್ಕೆ ಪ್ರದೋಷ ಎಂಬುದಾಗಿ ಹೆಸರು. ಇದನ್ನು ಕಾಯಬೇಕು. ಬಹುಶಃ ಆ ದಿವಸ ಅಂತಹದ್ದಿತ್ತೋ ಅಥವಾ ಅದು ಬರುವವರೆಗೆ ರಾಮ ಎಚ್ಚರ ತಪ್ಪಿಯೇ ಇದ್ದನೋ ಎಂಬುದು ನಮಗಿಲ್ಲಿ ಸ್ಪಷ್ಟವಾಗೋದಿಲ್ಲ. ಆದರೆ ಒಂದು ಮಾತು ಹೇಳ್ತಾನೆ, ಒಂದು ಸಾವಿರ ಬಿಲ್ವಪತ್ರೆಯ ಮೂಲಕವಾಗಿ ಶಿವಾರ್ಚನೆಯನ್ನು ಮಾಡಿದರೆ ಅದರಿಂದ ಬರಬಹುದಾದಂಥ ಪುಣ್ಯವನ್ನು ತನಗೆ ದಾನರೂಪದಲ್ಲಿ ಕೊಟ್ಟರೆ ಆಗ ನಾನು ಈತನನ್ನು ಬಿಟ್ಟು ಹೋಗಬಹುದು ಎಂದರೆ, ರಾಮನು ಮೂರ್ಛಾಸ್ಥಿತಿಯಲ್ಲಿ ಭ್ರಮೆಯ ಸ್ಥಿತಿಯಲ್ಲಿಯೇ ಕೆಲವು ದಿವಸಗಳಾದರೂ ಇದ್ದಿರಬಹುದು ಎಂಬುದಾಗಿ ಆ ಸಂದರ್ಭವನ್ನು ನೋಡಿದರೆ ನಮಗೆ ಅನಿಸ್ತದೆ. ಈತ ತಕ್ಷಣ ಕೊಟ್ಟಡಹುದೇನೆ, ನನಗೆ ಕೊಟ್ಟ ತಕ್ಷಣ ಅದು ಹೊರಟು ಹೋಗ್ತದೆ ಎಂಬುದಾಗಿ ಹೇಳ್ತಾನೆ. ಮತ್ತೆ ದಶರಥ ಆ ಶನಿಪ್ರದೋಷ ವ್ರತವನ್ನು ಮಾಡಿ ತಾನು ಕೊಟ್ಟ ಮಾತಿನಂತೆ ರಾಮನನ್ನು ಉದ್ಧರಿಸಿಕೊಳ್ಳಬೇಕೆಂಬ ಕಾರಣಕ್ಕೋಸ್ಕರವಾಗಿ ಸಾವಿರ ಬಿಲ್ವಪತ್ರಾರ್ಚನೆಯನ್ನು ಮಾಡಿ ಆ ಬ್ರಹ್ಮರಾಕ್ಷಸನಿಗೆ ಅದರ ಪುಣ್ಯವನ್ನು ದಾನರೂಪವಾಗಿ ಕೊಟ್ಟ. ಹೀಗೆ ಕೊಟ್ಟಾಗ ಏನಾಯಿತು ಅಂದರೆ, ರಾಮ ಎಚ್ಚರ ತಪ್ಪಿದವನು ಎಚ್ಚರಗೊಂಡ ಮತ್ತು ಆ ಬ್ರಹ್ಮರಾಕ್ಷಸರಾಗಿರುವಂಥ ವಿಪ್ರನಿಗೆ ಸದ್ಗತಿ ದೊರೆಯಿತು. ಮುಂದೆ
ಧರಣಿಪತಿ ಪುರುಷಾರ್ಥ ನಾಲ್ಕನು ಹೊರೆವವೋ ಅರ್ಭಕರ ಸಲಹುತ್ತಿರಲು ಅರ್ಭಕರ ಪುರುಷಾರ್ಥ ನಾಲ್ಕನು ಹೊರೆವವೋ ಸಲಹುತ್ತಿರಲು ಸಿರಿಯರ ಸಂಗೆ ಸಂದುದು ವರುಷವಾರೇಳು ಬಿಜಯಂಗೈಸಿ ತಂದು ಅಸುರರನು ಭಂಗಿಸಿ ಯಜ್ಞ ಕರ್ಮವಧರಿಸಿ ಸುಖಿಯ ಹೆನು ಎನುತ ವಿಶ್ವಾಮಿತ್ರ ಮುನಿ ಬಂದ.
ಧರಣಿಪತಿ ದಶರಥ ಈ ಘಟನೆಯ ನಂತರ ಮಕ್ಕಳನ್ನು ಪೋಷಣೆ ಮಾಡ್ತಾ ಇದ್ದ. ಕವಿ ಅಲ್ಲೊಂದು ಸೊಗಸಾದ ಉದಾಹರಣೆಯನ್ನು ಕೊಟ್ಟಿದ್ದಾನೆ. ಧರಣಿಪತಿ ಪುರುಷಾರ್ಥ ನಾಲ್ಕರು ಹೊರೆಯುವ ಓಲ್, ಪುರುಷಾರ್ಥಗಳನ್ನೇ ರಕ್ಷಿಸುತ್ತಿದ್ದಾನೋ ಎಂಬ ಹಾಗೆ. ಪುರುಷಾರ್ಥಗಳು ಎಂದರೆ ನಾಲ್ಕು ಪ್ರತಿಯೊಬ್ಬ ವ್ಯಕ್ತಿಗಿರಬೇಕಂತೆ ಅದು. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ, ಇವುಗಳಿಗೆ ಪುರುಷಾರ್ಥ ಎಂಬುದು ಹೆಸರು. ನೋಡಿ, ಅಲ್ಲಿ ಮೊದಲ ಹೆಸರೇ ಧರ್ಮ. ರಾಮನು ಧರ್ಮೋದ್ಧಾರಕ್ಕೋಸ್ಕರವಾಗಿ ಲೋಕಮುಖದಲ್ಲಿ ಕಾಣಿಸಿಕೊಂಡವನು. ಅಂತಹ ಮಕ್ಕಳನ್ನು ಈ ಚತುರ್ವಿಧ ಪುರುಷಾರ್ಥಗಳ ಸಾಧನೆಯಂತೆ ತನ್ನ ಮಕ್ಕಳನ್ನು ಸಾಕ್ತಾ ಇದ್ದ. ಈ ಸಂದರ್ಭದಲ್ಲಿ ಒಂದು ಘಟನೆ ನಡೆಯಿತು. ದೂರದಲ್ಲಿ ಸಿದ್ಧಾಶ್ರಮವಿದೆ. ಅಲ್ಲಿ ವಿಶ್ವಾಮಿತ್ರರು ಯಜ್ಞಯಾಗಾದಿಗಳನ್ನು ನಡೆಸಬೇಕು ಎಂಬ ಕಾರಣಕ್ಕೋಸ್ಕರವಾಗಿ ಸತತ ಪ್ರಯತ್ನಿಸುತ್ತಾ ಇದ್ದರು. ಆ ಹೊತ್ತಿಗೆ, ಆ ಕಾಲಕ್ಕೆ ದುಷ್ಟರಾದಂಥ ಸುಬಾಹು ಮತ್ತು ಮಾರೀಚ ಎಂಬಂಥ ಇಬ್ಬರು ಅಸುರರು ತಮ್ಮ ಗಡಣದೊಂದಿಗೆ ಸೇರಿಕೊಂಡು ಇವರು ನಡೆಸುತ್ತಿರುವಂತಹ ಯಜ್ಞಯಾಗಾದಿಗಳನ್ನು ನಡೆಸಲಿಕ್ಕೆ ಬಿಡ್ತಿರಲಿಲ್ಲ. ಯಜ್ಞ ಕಂಟಕರಾಗಿದ್ದರು. ವಿಶ್ವಾಮಿತ್ರರಿಗಿರುವಂತಹ ಶಕ್ತಿ ಮತ್ತು ಶಸ್ತ್ರಸಂಚಯ ಮುಂತಾದವುಗಳಿಗೆ ಹೋಲಿಸಿದರೆ ಅವರನ್ನು ನಿಗ್ರಹಿಸುವುದೇನು ದೊಡ್ಡ ವಿಷಯವಲ್ಲ. ಹಿಂದೆ ಅವರು ರಾಜರಾಗಿಯೇ ಇದ್ದಂಥವರು. ವಸಿಷ್ಠರಂಥವರ ಮೇಲೆ ಬಹಳ ದೊಡ್ಡ ದೊಡ್ಡ ಅಸ್ತ್ರಪ್ರಯೋಗ ಮಾಡಿದಂಥ ವ್ಯಕ್ತಿ ಮಾರೀಚ ಸುಬಾಹುಗಳು ದೊಡ್ಡದಲ್ಲ. ಆದರೆ ಏನಾಗಿದೆ ಇಲ್ಲಿ ಅಂದರೆ ಅವರಿಗೆ ಗೊತ್ತಿದೆ, ಶ್ರೀಮನ್ನಾರಾಯಣನು ಶ್ರೀರಾಮಚಂದ್ರನಾಗಿ ಅವತರಿಸಿದ್ದಾನೆ. ಈ ತ್ರೇತಾಯುಗದಲ್ಲಿ ಮುಂದಿನ ದಿನಗಳಲ್ಲಿ ಒದಗಬಹುದಾದಂತಹ ಲೋಕಕಂಟಕರಾದಂತಹ ರಾವಣಾದಿ ರಾಕ್ಷಸರನ್ನು ನಿಗ್ರಹಿಸಲಿಕ್ಕೋಸ್ಕರವಾಗಿ ಅವತಾರವಾಗಿದೆ. ಈಗ ನಾನೇನು ಮಾಡಬೇಕು ಅಂದರೆ ನನ್ನದೇ ಆಗಿರತಕ್ಕಂಥ ನನ್ನಲ್ಲಿರ್ತಕ್ಕಂಥ ಸಂಗ್ರಹವನ್ನು ಅವನಿಗೆ ದಾಟಿಸಬೇಕು. ಶಾಪದ ಮೂಲಕವಾಗಿ ರಾಕ್ಷಸರನ್ನು ನಿಗ್ರಹಿಸಬಹುದು, ಆದರೆ ಹರಿಯನ್ನೇ ಇಲ್ಲಿಗೆ ಕರೆತಂದು ಅವರ ಮೂಲಕವಾಗಿ ಈ ರಾಕ್ಷಸರನ್ನು ನಿಗ್ರಹಿಸುವುದರಿಂದಾಗಿ ಮುಂದಿನ ಅವನ ಕಾರ್ಯಕ್ಕೆ ಸಹಾಯಕವಾಗುತ್ತದೆ ಎಂಬುದಾಗಿ ಯೋಚಿಸ್ತಾರೆ. ಹೀಗೆ ಯೋಚಿಸಿದಂತಹ ವಿಶ್ವಾಮಿತ್ರರು ಅವರೊಬ್ಬರೇ, ಯಾಕೆಂದರೆ ಶ್ರೀರಾಮನು ಅವತಾರ ಪುರುಷ. ಆಮೇಲೆ ಇಲ್ಲಿ ಒಂದು ಮಾತು ಬರ್ತದೆ, ವರುಷ ಆರೇಳು ಕಳೆಯಲು ಅಂತ. ವರುಷ ಆರೇಳು ಕಳೆದಂದ್ರೆ ಅವರಿಗಿನ್ನೂ ಆರೇಳು ವರ್ಷ ಅಂತಲ್ಲ. ಈ ಬ್ರಹ್ಮರಾಕ್ಷಸ ಪ್ರಕರಣ ಇದೆಯಲ್ಲ, ಇದು ಮುಗಿದು ಇನ್ನೊಂದು ಐದಾರು ವರ್ಷಗಳು ಕಳೆದ ಮೇಲೆ ಎಂಬುದಾಗಿ ನಾವಲ್ಲಿಗೆ ಗ್ರಹಿಸಬೇಕು. ಯಾಕೆಂದರೆ ವಾಲ್ಮೀಕಿಗಳು ನೂನ ಷೋಡಶ ವರ್ಷ ಎಂಬುದಾಗಿ ಒಂದು ಮಾತು ಹೇಳಿದ್ದಾರೆ. ಈ ಸುಮಾರು ರಾಮನಿಗೆ ಆಗ ಹದಿನಾರು ವರ್ಷದ ಹತ್ತಿರ ಹತ್ತಿರ ಬಂದಿತ್ತು ಎಂಬುದಾಗಿ ಗ್ರಹಿಕೆ. ಆದ್ದರಿಂದ ಈಗ ಆತ ಬೇಕಾದಂತಹ ವಿದ್ಯೆಗಳನ್ನು ಕಲಿತಿದ್ದಾನೆ. ಬೇರೆ ಬೇರೆ ರೀತಿಯ ಆಯುಧಗಳನ್ನು ಕಲಿತು ಪ್ರಯೋಗ, ಅಸ್ತ್ರಪ್ರಯೋಗ ಮುಂತಾದವುಗಳೆಲ್ಲ ಈಗ ವಸಿಷ್ಠರ ಮೂಲಕವಾಗಿ ಏನೆಲ್ಲ ಆಗಬೇಕೋ ಅವುಗಳೆಲ್ಲ ರಾಮಲಕ್ಷ್ಮಣ ಭರತ ಶತ್ರುಘ್ನರಿಗೆ ಆಗಿದೆ. ಈ ವಿಷಯ ವಿಶ್ವಾಮಿತ್ರರಿಗೆ ತಿಳಿದಿದೆ. ಹಾಗಾಗಿ ತಾವು ಅವರನ್ನು ಕರೆತಂದು ರಾಕ್ಷಸರನ್ನು ನಿಗ್ರಹಿಸುತ್ತೇನೆ ಎಂಬುದಾಗಿ ಗ್ರಹಿಸಿ ತಾನು ತನ್ನ ಯಜ್ಞವು ಸುಖವಾಗುತ್ತದೆ ಎಂಬುದಾಗಿ ತಿಳಿದು ಅವರು ಅಯೋಧ್ಯೆಯತ್ತ ವಿಶ್ವಾಮಿತ್ರ ಮಹರ್ಷಿಗಳು ಆಗಮಿಸುತ್ತಿದ್ದಾರೆ.
ಧರಣಿಪತಿ ಪುರುಷಾರ್ಥ ನಾಲ್ಕನು ಹೊರೆವವೋ ಅರ್ಭಕರ ಸಲಹುತ್ತಿರಲು ಅರ್ಭಕರ ಪುರುಷಾರ್ಥ ನಾಲ್ಕನು ಹೊರೆವವೋ ಧರಣಿಪತಿ ಸಲಹುತ್ತಿರಲು ಸಿರಿಯರ ಸಂಗೆ ಸಂದುದು ವರುಷವಾರೇಳು. ಹರಿಯ ಬಿಜಯಂಗೈಸಿ ತಂದು ಅಸುರರನು ಭಂಗಿಸಿ ಯಜ್ಞ ಕರ್ಮವ ಧರಿಸಿ ಸುಖಿಯ ಹೆನೆನುತ ವಿಶ್ವಾಮಿತ್ರ ಮುನಿ ಬಂದ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ ಹತ್ತನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನಕಾರರು ಶ್ರೀಧರ ಡಿಎಸ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.